ಗೋಡನಲ್ಲಿ ತಗೊಂಡ್ ಬಂದೀನಿ. ಗೋಡನಲ್ಲಿ ಸ್ಟಾಕ್ ಹೆಂಗೈತೆ, ಸ್ಟಾಕ್ ಪ್ಯಾಕಿಂಗ್ ಹೆಂಗಾತದ, ಕಸ್ಟಮರ್ಗೆ ಹೆಂಗ ಡೈರೆಕ್ಟ್ ಡೆಲಿವರಿ ಆಗ್ತದ. ಸ್ಟಾಕ್ ನೋಡ್ತೀರಾ ಅಂದ್ರೆ ಪ್ರಿಂಟೆಡ್ ಐಟಮ್ ನಿಂಚಲ್ಲಿ, ಡೈಲಿ ವೇರ್ ನಿಂಚಲ್ಲಿ ಡೈರೆಕ್ಟ್ ನಿಮಗೆ ಪಾರ್ಟಿ ವೇರ್ ಫ್ಯಾನ್ಸಿ ಐಟಮ್. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ಮ ಸರ್ಗ ಡೈರೆಕ್ಟ್ ನಿಮಗೆ ಗೋಡನಲ್ಲಿ ತಗೊಂಡ್ ಬಂದೀನಿ. ಗೋಡನಲ್ಲಿ ಸ್ಟಾಕ್ ಹೆಂಗೈತೆ, ಸ್ಟಾಕ್ ಪ್ಯಾಕಿಂಗ್ ಹೆಂಗಾತದ, ಕಸ್ಟಮರ್ಗೆ ಹೆಂಗ ಡೈರೆಕ್ಟ್ ಡೆಲಿವರಿ ಆಗ್ತದ, ಅದು ಎಲ್ಲ ಒಂದೇ ವಿಡಿಯೋಲಿ ನಾನು ನಿಮಗೆ ಶೋ ಮಾಡ್ತೀನಿ. ಪ್ಯಾಕಿಂಗ್ ಸಿಸ್ಟಮ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಟೋಟಲ್ ಎಲ್ಲಿ ಪ್ಯಾಕಿಂಗ್ ಸಿಸ್ಟಮ್ ಆಗ್ತದ, ಜಿಪ್ಪರ್ ಬ್ಯಾಗ್ ಅಲ್ಲಿ, ಕೆಟ್ಲಾಗ್ ಐಟಮ್ ಅಲ್ಲಿ, ಪೋಸ್ಟರ್ ಐಟಮ್ ಅಲ್ಲಿ ಟೋಟಲ್ ವೆರೈಟಿ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಒಂದು ಬಾರಿ ಲುಕ್ ಮಾಡಿ ಇಲ್ಲಿ ಟೋಟಲ್ ನಿಮಗೆ ಸ್ಟಾಕ್ ನೋಡ್ತೀರಾ ಅಂದ್ರೆ ಪ್ರಿಂಟೆಡ್ ಐಟಮ್ ನಿಂಚಲ್ಲಿ, ಡೈಲಿ ವೇರ್ ನಿಂಚಲ್ಲಿ ಡೈರೆಕ್ಟ್ ನಿಮಗೆ ಪಾರ್ಟಿ ವೇರ್ ಫ್ಯಾನ್ಸಿ ಐಟಮ್ ಪ್ರತಿಯೊಂದು ನಿಮಗೆ ಅವೈಲೇಬಲ್ ಐತೆ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಯಾವ ಪ್ರಾಡಕ್ಟ್ ನೀವು ತಗೊಂಡಿರೋ ಕೂಡ ಈ ತರ ನಿಮಗೆ ಸೆಟ್ ವೈಸ್ ಕಲೆಕ್ಷನ್ ತಗೊಳ್ಬೇಕು. ಯಾಕೆ ನಾನು ಗೋಡನ್ನೇ ತಗೊಂಡ್ ಬಂದೆ, ನಿಮಗೆ ಎಲ್ಲಾರ್ಗೆ ಗೊತ್ತಿಲ್ಲ ಇನ್ನ ಯಾವ ತರ ಸ್ಟಾಕ್ ಕೊಡ್ತಾರ ಅವರು, ಯಾವ ತರ ನಿಮ್ಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಎಲ್ಲಾರ್ಗೆ ಇನ್ನ ಗೊತ್ತಿಲ್ಲ. ಅದಕ್ಕನೇ ನಾನು ಡೈರೆಕ್ಟ್ ನಿಮಗೆ ಗೋಡನ್ನೇ ತಗೊಂಡ್ ಬಂದ್ರಿ. ಸಿಂಗಲ್ ಪೀಸ್ ಮಾತ್ರ not any contact, only wholesale to wholesale business ಐತೆನಾ ಅವಾಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಈ ತರ ನಿಮಗೆ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಮಿನಿಮಮ್ ಆರ್ಡರ್ 25,000 ಐತೆ. COD option B ಐತೆ. ಗೋಡನ್ ಇದಕ್ಕನೇ ತಗೊಂಡ್ ಬಂದಿನಿ ನಿಮಗೆ ಸ್ಟಾಕ್ ನೋಡಿದಾಗೆ. ಅಂಡ್ ನಿಮ್ಗೆ ಫ್ಯಾನ್ಸಿ ಕಲೆಕ್ಷನ್ ಬೇಕಾದ್ರೆ ಈ ತರ ಡೈರೆಕ್ಟ್ ನಿಮಗೆ ಪಾರ್ಟಿ ವೇರ್ ಫ್ಯಾನ್ಸಿ ಕಲೆಕ್ಷನ್ ಎಲ್ಲದು ನಿಮಗೆ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ. ಅದು ಕೂಡ ನಿಮಗೆ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಔಟ್ಲೆಟ್ ರೇಟ್ ಅಲ್ಲಿ. ಟೋಟಲ್ ನೋಡ್ತೀನಿ ಅಂದ್ರೆ 630+ ನಿಮಗೆ ಸಾಡಿ ಅನ್ನೋದು ಬರ್ಬೋದು. Complete sari total length and stock ನೋಡಿ. ಇದೀಗ ನಿಮಗೆ ಪ್ಯಾಕಿಂಗ್ ನೋಡಿ, 4 4 ಬಂಡಲ್ ಬರ್ತದ, ಇಲ್ಲಿಗೆ 6 ಬಂಡಲ್ ಬರ್ತಾವ, ಇಲ್ಲಿಗೆ 12 ಬಂಡಲ್ ಬರ್ತಾವ. ಏ ಪ್ರಾಡಕ್ಟ್ ತಗೊಂಡ್ರೆ ನೀವು ಸೆಟ್ ವೈಸ್ ಕಲೆಕ್ಷನ್ ತಗೋಬೇಕು. ಅದಕ್ಕನೇ ನಿಮ್ಮದು ಬಿಸ್ನೆಸ್ ಅನ್ನೋದು ಗ್ರೋತ್ ಆಗ್ತದ. ಕಲೆಕ್ಷನ್ ಇಟ್ಕೋರಿ, ವೆರೈಟಿ ಇಟ್ಕೋರಿ. ಈ ತರ ನಿಮಗೆ ಫ್ಯಾನ್ಸೀಸ್ ಬೇಕಂದ್ರೆ ಫ್ಯಾನ್ಸಿ ಕಲೆಕ್ಷನ್ ಅಲ್ಲಿ ಟೋಟಲ್ ಹ್ಯಾಂಡ್ ವರ್ಕ್ ಸಾಡಿಯಲ್ಲಿ ಈ ತರ ಒಂದು ನಾನು ನಿಮಗೆ ಸ್ಯಾಂಪಲ್ ನಾನು ನಿಮ್ಗೆ ತೋರಿಸ್ತೀನಿ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ವೆಡ್ಡಿಂಗ್ಸ್ ಕಲೆಕ್ಷನ್, ವೆಡ್ಡಿಂಗ್ ಈ ತರ ನೋಡಿ. ಟೋಟಲ್ ನಿಮಗೆ ಮ್ಯಾರೇಜ್ ಸೀಸನ್ ಅನ್ನೋದು ಕಂಟಿನ್ಯೂ ಬರ್ತಿದಲ್ಲ, ಆ ತರ ಕಲೆಕ್ಷನ್ ತಗೊಂಡು ಬಂದಿನಿ. ಈಗ ನೋಡಿ ಟೋಟಲ್ ವರ್ಕ್ ಸಾಡಿಯಲ್ಲಿ ಬೋರ್ಡರ್ ಅಲ್ಲಿ ಕಾನ್ಸೆಪ್ಟ್ ನೋಡಿ. ಓನ್ಲಿ ನಾನು ನಿಮಗೆ ಸ್ಯಾಂಪಲ್ ತೋರಿಸ್ತಿದ್ದೀನಿ. ಈ ತರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ನಂಬರ್ಗೆ ಕಾಲ್ ಮಾಡಿ. ವಿಡಿಯೋ ಕಾಲಿಂಗ್ ಬಿ ಐತೆ. ಇನ್ನೊಂದು ಏನು ಮೋಸ ಇಲ್ಲ, ಫುಲ್ ಟ್ರಸ್ಟೆಡ್ ಕಂಪನಿ ಐತೆ.
ಒನ್ ಇಯರ್ ಅಲ್ಲಿ ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಗೋಡನ್ ಪ್ಯಾಕಿಂಗ್ ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ, ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ, ಕೆಟ್ಲಾಗ್ ಐಟಮ್ ಅಲ್ಲಿ, ಡೆಲಿವರಿ ಐಟಮ್ ಅಲ್ಲಿ ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಇಂಡಿಯಾ the biggest manufacturing ರೇಟಲ್ಲಿ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. Number 1 company Aruna textile factory outlet ಅಲ್ಲಿ ವೆರೈಟಿ ನೋಡಿ. ಇದು ಓನ್ಲಿ ಒಂದು ಸ್ಯಾಂಪಲ್ ಮಾತ್ರ, ಒಂದು ಗೋಡನ್ ಅಲ್ಲೇ. ಇನ್ನ ಮ್ಯಾಗೆ ನೋಡ್ತೀನಿ ಅಂದ್ರೆ ಫ್ಯಾಕ್ಟ್ರಿ ಐತೆ. ಇನ್ನ ಅದಕ್ಕೆ ನೋಡ್ತೀನಿ ಅಂದ್ರೆ kurti, single kurti, 2 piece, 3 piece godown ಅಲ್ಲಿ ಅನ್ಲಿಮಿಟೆಡ್. ಸಿಲ್ಕ್ ಸಾರೀಸ್ ಅಲ್ಲಿ, ಡೈಲಿ ವೇರ್ ಸಾರೀಸ್ ಅಲ್ಲಿ, ಪಾರ್ಟಿ ವೇರ್ ಸಾರೀಸ್ ಅಲ್ಲಿ ಸ್ಟಾಕ್ ನೋಡ್ತೀರಾ ಅಂದ್ರೆ ಎಷ್ಟೊಂದು ಸ್ಟಾಕ್ ಬೇಕಂದ್ರೆ ಅಷ್ಟೊಂದು ಸ್ಟಾಕ್. ಈ ತರ ನೋಡಿ, ಇದು ಓನ್ಲಿ ನಿಮಗೆ ಸ್ಯಾಂಪಲ್ ನಾನು ತೋರಿಸಿದೀನಿ. ಈ ತರ ನೋಡಿ, ಟೋಟಲ್ ನಿಮಗೆ ಈ ತರ ಫ್ಯಾನ್ಸಿ ಕಲೆಕ್ಷನ್ ಅನ್ನೋದು ಬರ್ಬೋದು. ಕಟ್ ವರ್ಕ್ ಬೋರ್ಡರ್ ಅಲ್ಲಿ ನಮಗೆ ಪ್ರೊವೈಡ್ ಮಾಡ್ರ total fancy collection. Jimmy Choo fabric cut work border ಅಲ್ಲಿ ನಿಮಗೆ ಫಿನಿಶಿಂಗ್ ಅನ್ನೋದು ಟೋಟಲ್ ಬರ್ಬೋದು. ಟೋಟಲ್ ನಿಮಗೆ ಸಿರೋಜಿ ಡೈಮಂಡ್ ವರ್ಕ್ ಅಲ್ಲಿ ಈ ತರ ಸ್ಯಾಂಪಲ್ ಅಲ್ಲಿ ಟೋಟಲ್ ವೆರೈಟಿ ಇದೆ. ಅನ್ಲಿಮಿಟೆಡ್ ಸ್ಟಾಕ್ ಇದೆ, ವಿಡಿಯೋ ಕಾಲಿಂಗ್ ಐತೆ ಅಂಡ್ COD option B ಐತೆ. ಈ ತರ ವಿಡಿಯೋಸ್, ಈ ತರ ಕಲೆಕ್ಷನ್ ನಿಮಗೆ ಬೇಕಾದ್ರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೇನೆ, ನಂಬರ್ಗೆ ಕಾಲ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾನು ಮತ್ತೆ ಬರ್ತೀನಿ. ಎಲ್ಲರಿಗೆ ನಮಸ್ಕಾರ.